ಕ್ರೀಡೆಗಳಲ್ಲಿ ಸೋಲು ಗೆಲುವು ಮುಖ್ಯವಲ್ಲ, ಸ್ಪರ್ಧೆ ಮುಖ್ಯ,ಶಾಸಕ ಲಕ್ಷ್ಮಣ ಸವದಿ. ಕ್ರೀಡಾಪಟುಗಳು ಸೋಲು ಗೆಲುವನ್ನ ಸಮಾನವಾಗಿ ಸ್ವೀಕರಿಸಬೇಕು. ಕ್ರೀಡೆಯಲ್ಲಿ ಸೋಲು ಗೆಲುವು ಒಂದೇ ನಾಣ್ಯದ ಎರಡು ಮುಖಗಳಿದ್ದಂತೆ ಎಂದು ಮಾಜಿ ಉಪಮುಖ್ಯಮಂತ್ರಿ ಶಾಸಕ ಲಕ್ಷ್ಮಣ ಸವದಿ ಹೇಳಿದರು. ಬೆಳಗಾವಿ ಜಿಲ್ಲೆಯ ಅಥಣಿ ಪಟ್ಟಣದ ಆರ್ಎಚ್ ಕುಲಕರ್ಣಿ ಮೈದಾನದಲ್ಲಿ ಶ್ರೀ ಶಿವಾನಂದ ಭಾರತಿ ಸ್ವತಂತ್ರ ಪದವಿ ಪೂರ್ವ ಮಹಾವಿದ್ಯಾಲಯ ಹಾಗೂ ಶಾಲಾ ಶಿಕ್ಷಣ ಇಲಾಖೆಯ ಸಂಯುಕ್ತ ಆಶ್ರಯದಲ್ಲಿ ಭೋಜರಾಜ ಕ್ರೀಡಾಂಗಣದಲ್ಲಿ ಆಯೋಜಿಸಿದ್ದ ತಾಲೂಕು ಮಟ್ಟದ ಪದವಿ ಪೂರ್ವ ಮಹಾವಿದ್ಯಾಲಯಗಳ ಕ್ರೀಡಾಕೂಟ ಉದ್ಘಾಟಿಸಿ ಮಾತನಾಡಿದ ಅವರು, ಕ್ರೀಡೆಯಲ್ಲಿ ಗೆದ್ದವರು ಶ್ರೇಷ್ಠರಲ್ಲ, ಸೋತವರು ಕೀಳಲ್ಲ ಎನ್ನುವುದನ್ನು ಅರಿತುಕೊಳ್ಳುವುದಷ್ಟೇ ಅಲ್ಲ, ಕ್ರೀಡಾಪಟುಗಳನ್ನು ಪ್ರೋತ್ಸಾಹಿಸಬೇಕೆಂದು ಕಿವಿಮಾತು ಹೇಳಿದ ಅವರು, ಕ್ರೀಡಾಪಟುಗಳು ಒಳ್ಳೆಯ ಪೌಷ್ಟಿಕ ಆಹಾರ ಸ್ವೀಕರಿಸಬೇಕು ಮತ್ತು ದಿನನಿತ್ಯ ವ್ಯಾಯಾಮದ ಜೊತೆಗೆ ತಮ್ಮ ಆಸಕ್ತಿಯ ಕ್ರೀಡೆಯನ್ನ ಅಭ್ಯಸಿಸಬೇಕು ಎಂದರು.
ರಾಜ್ಯ ಮಟ್ಟಕ್ಕೆ, ದೇಶ ಮಟ್ಟಕ್ಕೆ ಕೊಂಡೊಯ್ಯಬೇಕು ಅಂತಕ್ಕಂಥ ಆಸಕ್ತಿಯನ್ನು ವಹಿಸಿ ತಾವೆಲ್ಲರೂ ಕೂಡ ಇಲ್ಲಿ ಬಂದಿದ್ದೀರಿ. ನಾನಿಷ್ಟೇ ಹೇಳಲಿಕ್ಕೆ ಬಯಸ್ತೀನಿ, ಈ ಕ್ರೀಡೆಯಲ್ಲಿ ಸೋಲು ಮತ್ತು ಗೆಲುವು ಒಂದು ನಾಣ್ಯದ ಎರಡು ಮುಖಗಳಿದ್ದಾಗೆ. ಸೋತವರು ಕನಿಷ್ಠ ಮತ್ತು ಗೆದ್ದವರು ಶ್ರೇಷ್ಠ ಅಂತಲ್ಲ. ಇದು ಕ್ರೀಡೆಯ ಮನೋಭಾವದಿಂದ ಇದನ್ನ ಸ್ವೀಕಾರ ಮಾಡಬೇಕು ಮತ್ತು ಇದನ್ನ ಕ್ರೀಡೆ ಅಂತಾನೆ ಇದನ್ನ ತಾವು ಸಂಪೂರ್ಣವಾಗಿ ಒಪ್ಕೊಂಡು ಈ ಒಂದು ಕ್ರೀಡೆಯಲ್ಲಿ ಶ್ರದ್ಧೆ ಮತ್ತು ನಿಷ್ಠೆಯಿಂದ ತಾವೆಲ್ಲರೂ ಭಾಗವಹಿಸಿ, ಏನು ಗೆದ್ದವರು ಶ್ರೇಷ್ಠ ಅನ್ನೋದಕ್ಕಿಂತಲೂ ಯಾರು ಸೋಲ್ತಾರೋ ಆ ಸೋಲಿನಿಂದ ನೀವು ಗೆದ್ದಿರ್ತೀರಿ ಅಂತಕ್ಕಂಥ ಒಂದು ಮನೋಭಾವನೆ ನಿಮ್ಮಲ್ಲಿ ಇರಬೇಕು.
ಮುಖ್ಯ ಅತಿಥಿಗಳಾಗಿ ಆಗಮಿಸಿದ್ದ ಕೃಷ್ಣ ಸಹಕಾರಿ ಸಕ್ಕರೆ ಕಾರ್ಖಾನೆ ಅಧ್ಯಕ್ಷ ಪರಪ್ಪ ಸವದಿ, ಜಾದವಜಿ ಶಿಕ್ಷಣ ಸಂಸ್ಥೆಯ ಕಾರ್ಯಾಧ್ಯಕ್ಷ ಡಾಕ್ಟರ್ ರಾಮ್ ಕುಲಕರ್ಣಿ ಹಾಗೂ ಚಿಕ್ಕೋಡಿ ಶೈಕ್ಷಣಿಕ ಜಿಲ್ಲೆಯ ಉಪನಿರ್ದೇಶಕ ಪಾಂಡುರಂಗ ಭಂಡಾರಿ ಮಾತನಾಡಿ, ಕ್ರೀಡೆಗಳಲ್ಲಿ ಸೋಲು ಗೆಲುವು ಮುಖ್ಯವಲ್ಲ, ಮೊದಲು ಸ್ಪರ್ಧೆ ಮಾಡುವುದನ್ನ ನಾವು ಕಲಿಯಬೇಕು. ಇತ್ತೀಚೆಗೆ ಕ್ರೀಡೆಗಳಿಗೂ ಮಹತ್ವ ಕೊಡುತ್ತಿರುವ ಪರಿಣಾಮ ಇತ್ತೀಚಿನ ಒಲಿಂಪಿಕ್ಸ್ ಕ್ರೀಡಾಕೂಟದಲ್ಲಿ 12 ಮೆಡಲ್ಗಳನ್ನು ನಮ್ಮ ಕ್ರೀಡಾಪಟುಗಳು ಗೆಲುವು ಸಾಧಿಸಿದ್ದಾರೆ. ಅಥಣಿ ತಾಲೂಕಿನ ಕ್ರೀಡಾಪಟುಗಳು ಜಿಲ್ಲಾ ಮತ್ತು ರಾಜ್ಯ ಮಟ್ಟದಲ್ಲಿ ಕೀರ್ತಿ ತರಲೆಂದು ಶುಭ ಹಾರೈಸಿದರು.
ಕ್ರೀಡಾಕೂಟದಲ್ಲಿ ಭಾಗವಹಿಸ್ಬೇಕು. ಯಾಕಂದ್ರೆ ಈಗ ಅವರಷ್ಟು ಮುಂದೆ ಹೋಗ್ತಾರೋ, ನಾವು ಹಿಂದೆ ಉಳಿತೀವಿ ಅಂತ ಆ ಪ್ರಶ್ನೆ ಅಲ್ಲ. ಸೋಲು ಗೆಲುವು ಇಬ್ಬರಿಗೆ ಸಮಾನವಾಗಿ ಅದನ್ನ ಸ್ವೀಕಾರ ಮಾಡ್ಬೇಕು. ಇವತ್ತ ಅವರ ನಾವು ಸೋತಾಗ ಅವ್ರು ಗೆದ್ದಿರ್ತಾರ, ಆದ್ರೆ ಅವ್ರು ಗೆಲ್ಲಬೇಕಾದ್ರೆ ನಾವು ಸೋಲ್ಬೇಕಂತ ಹೇಳಿ ಎಲ್ಲರಲ್ಲಿ ಇರ್ತೈತಿ. ಸೋಲಬಾರ್ದಂತ ಯಾರಲ್ಲಿ ಇರ್ಬೇಕಿಲ್ಲ. ಆದ್ರೆ ಪ್ರತಿಯೊಬ್ಬರನ್ನು ಗೆಲ್ಲಬೇಕಂತ ಹೇಳಿ ಆಸೆ ಇರ್ತೈತಿ. ಆದ್ರೆ ಒಬ್ಬರು ಸೋತಾಗ ಒಬ್ರು ಗೆಲ್ಲಬೇಕಾಗ್ತೈತಿ. ಅದನ್ನ ಸ್ವೀಕಾರ ಮಾಡೋ ನಮ್ಮ ಧರ್ಮ ಐತಿ.
ನನಗೆ ಒಬ್ಬ
ಫಿಸಿಕಲ್ ಟೀಚರಿಗೆ ಕಂಪಲ್ಸರಿ ಅದು. ಯಾಕೆ ಅಂದರೆ ಎಷ್ಟು ಶಿಕ್ಷಣ ಮುಖ್ಯನೋ ಅಷ್ಟೇ ಆರೋಗ್ಯ ಮುಖ್ಯ ವಿದ್ಯಾರ್ಥಿಗೆ. ವಿದ್ಯಾರ್ಥಿಗಳಿಗೆ ಒಳ್ಳೆಯ ಆರೋಗ್ಯ ಕೊಡಬೇಕಾದಂದ್ರೆ ಆಟ ಪಾಠಗಳಲ್ಲಿ ಅವ್ರನ್ನ ನುರಿಸೋದು ಕರ್ತವ್ಯ ಆಗ್ತದೆ. ಆದ್ದರಿಂದ ಇದನ್ನ ಮಾಡಬೇಕು ಒಂದನೇ.
ಪಟ್ಟಣದಲ್ಲಿ ಭಾಗವಹಿಸಬೇಕು. ಸೋಲು ಗೆಲುವ ಮುಖ್ಯ ಅಲ್ಲ, ಪ್ರತಿಯೊಬ್ಬರು ಪಾರ್ಟಿಸಿಪೇಟ್ ಆಗಿ ತಮ್ಮ ಛಾಪವನ್ನು ಮೂಡಿಸ್ಬೇಕಿರ್ತಕ್ಕಂಥ ಕಾರ್ಯವನ್ನು ಮಾಡಬೇಕಾಗಿದೆ. ಯಾಕಂದ್ರೆ ದೇಶದ ಹಾಕಿಪಟು ಆಗಿರ್ತಕ್ಕಂಥ ಧ್ಯಾನ್ಚಂದ್ ಅವರು ಹಾಕಿನಲ್ಲಿ ಯಾವ ರೀತಿಯಾಗಿ ಒಂದು ಪ್ರತಿಭೆಯನ್ನು ಮಾಡಿದ್ದಾರೆ, ಆ ನಿಟ್ಟಿನಲ್ಲಿ ತಾಲೂಕಾ ಮಟ್ಟದಲ್ಲಿ ಮತ್ತು ಜಿಲ್ಲಾ ಮಟ್ಟದಲ್ಲಿ, ರಾಜ್ಯ ಮಟ್ಟದಲ್ಲಿ ಎಲ್ಲ ವಿದ್ಯಾರ್ಥಿಗಳು ಒಂದು ಪ್ರತಿಭೆಯನ್ನು ಮೂಡಿಸಿಕೊಂಡು ಆ ಛಾಪವನ್ನು ಮೂಡಿಸಿರ್ತಕ್ಕಂಥ ಕಾರ್ಯವನ್ನು ಮಾಡಬೇಕಾಗಿದೆ.
ಶ್ರೀ ಶಿವಾನಂದ ಭಾರತಿ ಪದವಿ ಪೂರ್ವ ಮಹಾವಿದ್ಯಾಲಯದ ಪ್ರಾಚಾರ್ಯ ಎಸ್ಜಿ ಕಮತಗಿ ಮಾತನಾಡಿದರು. ಅತಿಥಿಗಳಾಗಿ ಜೆಇ ಪದವಿ ಪೂರ್ವ ಮಹಾವಿದ್ಯಾಲಯದ ಪ್ರಾಚಾರ್ಯ ಎಂಪಿ ಮೇತ್ರಿ, ಉದ್ಯಮಿ ಮಲ್ಲೇಶ್ ಸವದಿ, ಶ್ರೀ ಶಿವಾನಂದ ಭಾರತಿ ಪದವಿ ಪೂರ್ವ ಕಾಲೇಜಿನ ಆಡಳಿತಾಧಿಕಾರಿ ವಿಸಿ ಹಿರೇಪಟ್ಟ, ಸಂಸ್ಥೆಯ ಅಧ್ಯಕ್ಷ ಬಸವರಾಜ್ ತೇಲಿ, ಉಪಾಧ್ಯಕ್ಷೆ ಕಸ್ತೂರಿ ಅವಟಿ, ಕಾರ್ಯದರ್ಶಿ ಪ್ರಕಾಶ್ ತೇಲಿ, ನಿರ್ದೇಶಕರಾದ ಬಸವರಾಜ್ ಸಾವಡ್ಕರ್, ಸನಾ ಪಿಯು ಕಾಲೇಜ್ ಸಂಸ್ಥಾಪಕ ಅಧ್ಯಕ್ಷ ಕಲೀಲಾ ಭಗವಾನ್, ಬಣಜವಾಡ ಪಿಯು ಕಾಲೇಜ್ ಸಂಸ್ಥಾಪಕ ಅಧ್ಯಕ್ಷ ಲಕ್ಷ್ಮಣ್ ಬಣಜವಾಡ ಹಾಗೂ ಶಿವಾನಂದ ಪಾಟೀಲ, ರಾಜು ತೇಲಿ, ಅಪ್ಪ ಸಾಬ್ ಹೊನಕಾಂಬ್ಳೆ ಸೇರಿದಂತೆ ಅನೇಕರು ಉಪಸ್ಥಿತರಿದ್ದರು. ಸತೀಶ್ ಕೋಳಿ, News Fast Chikkodi.